ಎಲ್ಲರಿಗೂ ಜೈ ಭೀಮ್. ಬಹಳ ಸಂತೋಷ, ಖುಷಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು ಬಹಳಷ್ಟು ಚೆನ್ನಾಗಿ ಮಾತನಾಡಿದ್ರು. ತಿದ್ದಿ ತೀಡಿ ಸಮುದಾಯದ ಕಷ್ಟ ನಷ್ಟ ದುಃಖ ದುಮ್ಮಾನ, ನಮ್ಮ ಸಮುದಾಯದ ರೈಲು ಯಾವ ರೀತಿ ಹಳಿ ತಪ್ಪುತ್ತಾ ಇದೆ ಅನ್ನುವಂಥದ್ದನ್ನ ಸಮಗ್ರವಾಗಿ ಹೇಳಿದ್ದಾರೆ. ಮತ್ತೆ ನಮ್ಮ ಸರ್ ಹೇಳಿದ್ರು ನಮಗೆ ಮೈಕ್ ಕೊಡುವಾಗ ಉಪನ್ಯಾಸಕರಂತೇಳಿ. ನಾನು ಉಪನ್ಯಾಸಕ ಅಲ್ಲ, ಹೋರಾಟಗಾರ. ಅದ ಅವರು ಪಾಪ ಹೇಳಿದ್ದಾರೆ, ಬಟ್ ತಪ್ಪಲ್ಲ ಅಂತ ಹೇಳ್ತಾ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ನಮ್ಮ ಸಂಘಟನೆಯ ಬಹಳ ದೊಡ್ಡ ನಾಯಕರು, ಇಡೀ ಕರ್ನಾಟಕ ರಾಜ್ಯದ ತುಂಬೆಲ್ಲ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಓಡಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಜವಾದ ಭೀಮನ ಶಕ್ತಿ ಏನು, ಭೀಮವಾದದ ಶಕ್ತಿ ಏನು, ಸಂಘಟನೆಗಳ ಶಕ್ತಿ ಏನು, ತೊಂಬತ್ತು ಎಂಬತ್ತರ ದಶಕದಲ್ಲಿ ಏನ್ ಡಿ ಎಸ್ ಎಸ್ ಇತ್ತು, ಆವಾಗ ಯಾವ ರೀತಿ ನಮ್ಮ ನಾಯಕತ್ವವನ್ನ ಮೆಚ್ಚಿ ಜನ ಬರ್ತಾ ಇದ್ರು, ಜನಪ್ರತಿನಿಧಿಗಳು ಬರ್ತಾ ಇದ್ರು, ಆ ಮಟ್ಟಕ್ಕೆ ಸಂಘಟನೆಯನ್ನ ಒಯ್ಬೇಕನ್ನುವಂತ ಮಹದಾಶೆ ಇಟ್ಕೊಂಡಿರುವಂತ ಸಂಜೀವಣ್ಣ ಕಾಂಬ್ಳೆಯವರೇ, ಮತ್ತೆ ಈ ಭಾಗದಲ್ಲಿ ಆ, ಬಹಳ ದೊಡ್ಡ ಹೆಸರುವಾಸಿಯಾಗಿರುವಂತ ನಾಯಕರಾಗಿರ್ತಕ್ಕಂಥ ನರಸಪ್ಪ ಚಲವಾದಿಯವರೇ, ಆ ಈರಮ್ಮ ಮೇಡಮ್ ಅವರೇ, ಮತ್ತೆ ಬಹಳಷ್ಟು ಜನ ಇದಾರ, ನಮ್ಮ ಶ್ರೀನಿವಾಸಲು ಅವರೇ, ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಶಶಿ ಅವರೇ, ಎಲ್ಲ ಗಣ್ಯ ಮಾನ್ಯರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ಒಂದು ಮಾತನ್ನ Baba Saheb doctor B R Ambedkar ಅವರು ಹೇಳ್ತಾರ, ನಮ್ಮ ದಾಸ್ಯವನ್ನ ನಾವೇ ಕೊನೆಗಾಣಿಸಿಕೊಳ್ಳಬೇಕು, ಧರ್ಮ ಅಥವಾ ಮಹಾತ್ಮರಾರು ಈ ಕಾರ್ಯವನ್ನ ಮಾಡಲಾರರು, ಯಾಕೆಂದರೆ ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅನ್ನುವಂತ ಒಂದು ಮಾತನ್ನು. ಈ ಮಾತುಗಳು ಏನ್ ಹೇಳ್ತಾವ ಅಂದ್ರೆ, ಈ ವೇದಿಕೆ ಮೇಲೆ ಮಾತನಾಡಿರ್ತಕ್ಕಂಥ ಎಲ್ಲಾ ಜನ, ಒಂದು ನಮ್ಮ ಸಮಾಜ ಮುಂದೆ ಬಂದಿಲ್ಲ, ಎರಡು ನಮಗೆ ನಾಯಕತ್ವ ಸಿಕ್ಕಿಲ್ಲ, ಮೂರು ನಮಗೆ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ, ಹಳ್ಳಿಗಳಲ್ಲಿ ಜಾಗೃತಿಯಾಗಿಲ್ಲ, ಜಾತಿ ನಿಂದನೆಗಳು ನಿಂತಿಲ್ಲ, ಇದನ್ನೇ ಹೇಳ್ಕೊತ ಬಂದಿವಿ. ಇದೇ ಮಾತನಾಡಿದ್ರು ಕೂಡ ಸತ್ಯ ಕೂಡ ಅದು. ಒಂದು ಕಡೆ ನಮ್ಮ ಬೆಂಗಳೂರಿನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನಾಯಕರುಗಳು ಇವತ್ತು ನಲವತ್ತೈವತ್ತು ವರ್ಷಗಳಿಂದ ಸಂಘಟನೆಯಲ್ಲಿ ಇರ್ತಕ್ಕಂಥವ್ರು ಹೇಳ್ತಾರ, ಇಲ್ಲ ನಾವೆಲ್ಲ ಸಮಾಜವನ್ನ ಉದ್ಧಾರ ಮಾಡಿದ್ದೀವಿ, ನಾವೆಲ್ಲ ದೊಡ್ಡ ನಾಯಕರಿದ್ದೀವಿ, ನಮ್ಮಂತ ನಾಯಕರು ಯಾರೂ ಇಲ್ಲ, ಅವೆಲ್ಲ ಈಗ ಸಣ್ಣ ಪುಟ್ಟ ಸಂಘಟನೆಗಳು ಹುಟ್ಕೊಂಡಿದ್ದಾವ, ಈ ರೀತಿಯ ವಾದವನ್ನು ಆ ಕಡೆ ಆ ಕಡೆ ಇದ್ದವರೆಲ್ಲ ಮಾಡ್ತಾರೆ. ಇದ್ರ ಮಧ್ಯೆ ಯಾವುದು ಸತ್ಯ? ಏನ್ ಮಾಡ್ಬೇಕಾಗಿತ್ತು ನಾವು? ಈಗ ಒಂದು ಸಂಘಟನೆ ಮುಂದೆ ಏನು ಸಂಘಟನೆ ಮಾಡಿದೀವಿ, ಹೋರಾಟ ಮಾಡಿದೀವಿ, ಜನರನ್ನು ಸೇರಿಸಿದೀವಿ, ಹಳ್ಳಿ ಹಳ್ಳಿಗಳಲ್ಲಿ ಹೋಯ್ತು. ಮೇಡಮ್ ಅವ್ರು ಹೇಳಿದ್ರು, ನಮ್ಮ ಗ್ರಾಮ ಶಾಖೆಗಳಾದವು, ಹೋಬಳಿ ಶಾಖೆಗಳಾದವು, ತಾಲೂಕಾ ಶಾಖೆಗಳಾಯ್ತು, ಜಿಲ್ಲಾ ಶಾಖೆಗಳಾಯ್ತು, ರಾಜ್ಯ ಶಾಖೆ ಆಯ್ತು, ಹೊರ ರಾಜ್ಯಗಳಲ್ಲಿಯೂ ಶಾಖೆ ಆಯ್ತು. ಅದ್ರ ಮುಂದೆ ಮತ್ತೆ ಹೋಗಿ ಬೇರೆ ಪಕ್ಷದಲ್ಲಿ ಗುಲಾಮಗಿರಿ ಮಾಡೋದ, ಬಕೆಟ್ ಹಿಡಿಯೋದ, ಅಥವಾ ನಮ್ಮದೇ ಆದಂತ ಒಂದು ಸ್ವಂತ ರಾಜಕೀಯ ಶಕ್ತಿಯನ್ನು ನಿರ್ಮಾಣ ಮಾಡುವ ಮೂಲಕ ವಿಧಾನಸೌಧ ಕಬ್ಜಾ ಮಾಡೋದ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ನಲವತ್ತು ವರ್ಷ ಹೋರಾಟದಲ್ಲಿ ಕಳೆದ್ರೆ ನಮ್ಮ ನರಸಪ್ಪನವರು, ಅವರ ಬಾಯಲ್ಲಿ ನಮಗೆ ರಾಜಕೀಯ ಪ್ರಾತಿನಿಧ್ಯ ಸಿಗಲಿಲ್ಲ ಅನ್ನೋದು ಕೇಳಕ್ ನಮಗೆ ದುಃಖ ಆಗುತ್ತೆ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಜಾಗೃತಿ ಬರಲಿಲ್ಲ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ವಿಮೋಚನೆ ಆಗ್ಬೇಕಾಗಿತ್ತು, ಬದಲಾವಣೆ ಆಗ್ಬೇಕಾಗಿತ್ತು. ಯಾರು ವೋಟರ್ಸ್, ನಮ್ಮ ಕಾನ್ಸಿರಾಮ್ಜಿ ಒಂದು ಮಾತನ್ನ ಹೇಳ್ತಾರ, ಜಿನ್ಕಿ ಜಿತನಾ ಸಂಖ್ಯಾ ಭಾರಿ ಉತ್ನಿ ಉನ್ಕಿ ಭಾಗಿದಾರಿ ಅಂತ. ಯಾರ್ದು ಎಷ್ಟು ಸಂಖ್ಯೆ ಇದೆಯೋ ಅಷ್ಟು ಪಾಲು ಅವ್ರು ಸಿಗ್ಬೇಕಾಗಿತ್ತು. ಆದ್ರೆ ನಿಜವಾಗ್ಲೂ ನಮಗ ಪಾಲು ಸಿಕ್ಕಿಲ್ಲ. ನಮ್ಮ ಸಂಖ್ಯೆ ಹೆಚ್ಚು, ನಮ್ಮ ಜನಸಂಖ್ಯೆ ಹೆಚ್ಚು, ಆದ್ರೆ ನಾವು ಗುಲಾಮರು. ಯಾರು ಮಾಡಿದ್ರಿ ಗುಲಾಮರನ್ನಾಗಿ? ಇವತ್ತು ನಲವತ್ತೈವತ್ತು ವರ್ಷಗಳಿಂದ ಸಂಘಟನೆ ಕಟ್ಟಿ ನಾವು ದೊಡ್ಡ ದೊಡ್ಡ ನಾಯಕರಂತ ಹೇಳುವಂತ ಇದ್ದಾರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಹೇಳಿ ಅವ್ರು ಚಮಚಾಗಳಲ್ಲ, ಸೌಟುಗಳು. ಈಗ ನಮ್ಮ ಅಡಿಗೆ ಮಾಡೋದು ಗೊತ್ತಾಗುತ್ತೆ, ಸೌಟ್ ಅಂದ್ರೆ ಎದಕ್ಕಂತಾರೆ ಅಂದ್ರೆ ಒಂದು ಸಾಂಬಾರದಲ್ಲಿ ಸೌಟ್ ಇರ್ತದೆ ಒಳಗಡೆ, ಅದು ಇಪ್ಪತ್ನಾಲ್ಕು ಗಂಟೆ ಸಾಂಬಾರ್ನಲ್ಲೇ ಇರ್ತದೆ. ಅದಕ್ಕೆ ಸೌಟಿಗೆ ಕಾರು, ಉಪ್ಪು, ಇದು ರುಚಿಯಾಗಿದೆಯಾ, ಇದು ಸಪ್ಪೆ ಆಗಿದೆ ಅನ್ನೋದು ಗೊತ್ತಾಗಲ್ಲ. ಸೌಟ್ ಕೆಲಸ ಏನಂದ್ರೆ ಸೌಟ್ ಎತ್ತಿ ತಾಟ್ನಲ್ಲಿ ಬಡಿಸೋದಷ್ಟೇ ಸೌಟ್ ಕೆಲಸ. ರುಚಿ ನೋಡ್ಬೇಕಾದ್ರೆ ಒಂದು ನಾಲಿಗೆ ಬೇಕು. ಇದು ಸಪ್ಪೆ ಇದೆಯಾ, ಸಿಹಿ ಇದೆಯಾ, ಕಹಿ ಇದೆಯಾ, ರುಚಿಯಾಗಿದೆಯಾ ಅಂತ ನೋಡ್ಲಿಕ್ಕೆ ನಾಲಿಗೆನೇ ಬೇಕು. ನೀವು ಮೂವತ್ತು ನಲವತ್ತು ವರ್ಷ ಏನು ಕಿತ್ತು ಗುಡ್ಡೆ ಹಾಕಿದ್ರಲ್ಲ ಸೌಟಾಗಿ, ನಿಮ್ಮ ಸೌಟ್ ಸಂಘಟನೆಗಳು ಬೇಕಾಗಿಲ್ಲ, ನಾಲಿಗೆ ಅಂತ ರುಚಿ ನೋಡುವಂತ ಭೀಮವಾದವನ್ನ ಕಟ್ಟಿ ತೋರಿಸಬೇಕಾಗಿದೆ ನಾವು. ಈ ನಾಲ್ಕು ನಿಟ್ಟಿನಲ್ಲಿ ಎಲ್ಲ ಹೇಳ್ತೇವೆ ನಾವು. ಮತ್ತೆ ಯಾಕೆ ನಮ್ಮ ಪಿ ಎಸ್ ಐ ಅವರು ಆತ್ಮಹತ್ಯೆ ಮಾಡಿಕೊಂಡ್ರು? ದುರಂತ ಅಲ್ವೇನದು? ಹಾ, ಪರಶುರಾಮ್ ಚಲವಾದಿ ಅವರು ಎದೆ ಗುಂದಿ ಒಬ್ಬ ಡೇರ್ ಡೆವಿಲ್ ಆಫೀಸರ್ ಯಾಕೆ ಹೋದ್ರು? ಡಿ ಕೆ ರವಿ ಯಾಕೆ ಹೋದ್ರು? ಇಲ್ಲೇ ಕಲಬುರಗಿ ಅಂತ ಯಾಕೆ ಹೋದ್ರು? ಇದೆಲ್ಲವನ್ನ ನಾವು ಅವಲೋಕನ ಮಾಡಿಕೊಳ್ಬೇಕು. ಜಾಗೃತಿ ಕಟ್ಟ ಕಡೆಯ ಹಳ್ಳಿಯಿಂದ ಪ್ರಾರಂಭ ಆಗ್ಬೇಕು. ಜಾಗೃತಿ ಕೇವಲ ಒಂದು ಗುರಿ ಇಟ್ಕೊಂಡಾಗ್ಬಾರ್ದು. ಸಂಘಟನೆ ಒಂದೇ ನಮ್ಮ ಗುರಿ ಅಲ್ಲ. ಸಂಘಟನೆಗೆ ಇರ್ತಕ್ಕಂಥ ನಾಲ್ಕೈದು ನಾನು ಮೆಟ್ಟಿಲುಗಳನ್ನು ಹೇಳಿದ್ನಲ್ಲ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಧಾರ್ಮಿಕ. ನಮ್ಮ ಸಂಘಟನೆ ಕಟ್ಟುವಂಥದ್ದು ಸ್ಪಷ್ಟವಾಗಿ ಹೇಳ್ತೀವಿ. ಈ ಸಂಘಟನೆ ಕಟ್ಟುವಂತ ಉದ್ದೇಶ ಸಂಘಟನೆ ಜನರನ್ನ ಜಾಗೃತಿ ಮಾಡ್ಲಿಕ್ಕೆ. ಜಾಗೃತಿ ಆದ ನಂತರ ನಮ್ಮ ಹಿರಿಯರಂತವರು ರಾಜಕೀಯ ಪ್ರವೇಶ ಮಾಡ್ಲಿಕ್ಕೆ ನೇರ ಸಂಘಟನೆ ಕಟ್ಟೋದೀಗ.
ಬಾಬಾ ಸಾಹೇಬ್ ಹೇಳ್ತಾರೆ, ರಾಜಕೀಯದ ಒಂದು ಮಾಸ್ಟರ್ ಕೀ ಅದು. ನೀವು ಆ ಮಾಸ್ಟರ್ ಕೀ ನಿಮ್ಮ ಹತ್ರ ಇಟ್ಕೊಳ್ಳಿಲ್ಲ ಅಂದ್ರ ನಿಮಗೆ ಸೌಲಭ್ಯಗಳು ಹೆಂಗ್ ಸಿಗಾಕ್ ಸಾಧ್ಯ ಐತಿ? ಈಗ ಒಂದು ವರದಿ ಪ್ರಕಾರ ಕೇಂದ್ರ ಸರ್ಕಾರದ ಅವಯವ ಇಲಾಖೆ ಲೆಕ್ಕಪತ್ರ ವಿಭಾಗದಲ್ಲಿ ಒಂದು ಮಾಹಿತಿ ತೆಗೆದ್ರೆ ಕಳೆದ ಎಪ್ಪತ್ತಾರು ವರ್ಷಗಳಲ್ಲಿ ದಲಿತರಿಗಾಗಿ ಲಕ್ಷಾಂತರ ಕೋಟಿ ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದೀವಿ, ಒಂದು ತಲೆಗೆ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀವಿ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಒಂದು ತಲೆಗೆ ಎರಡು ಕೋಟಿ ರೂಪಾಯಿ ಏನಪ್ಪಾ ಮಾಡಿದ್ರೆ ಅಂದ್ರೆ ಲೆಕ್ಕ ಬರ್ದಿಟ್ಟಿದ್ದಾರೆ. ನಿಮಗೆ ಶಿಕ್ಷಣ ಕೊಟ್ವಿ, ನಿಮ್ಮ ಕೇರಿಗಳಲ್ಲಿ ರಸ್ತೆಗಳನ್ನ ಮಾಡಿದ್ವಿ, ನಿಮಗೆ ಆರೋಗ್ಯ ಕೊಟ್ವಿ, ನಿಮಗೆ ಪುಸ್ತಕ ಕೊಟ್ವಿ, ನಿಮಗೆ ವೆಹಿಕಲ್ಗಳನ್ನ ಕೊಟ್ವಿ, ನಿಮ್ಗೆ ಉದ್ಯಮಶೀಲತೆ ಕೊಟ್ವಿ, ನಿಮ್ಗೆ ಜಮೀನುಗಳನ್ನ ಕೊಟ್ವಿ, ನಿಮ್ಮ ಮನೆ ಮುಂದೆ ಲೈಟ್ ಹಾಕಿಸಿದೀವಿ, ನಿಮಗೆ ಮನೆ ಕಟ್ಟಿ ಕೊಟ್ವಿ, ಎಲ್ಲವೂ ಬರೆದಿಟ್ಟಿದ್ದಾರ. ಆದ್ರೆ ಕೇರಿಗಳು ಕೇರಿಗಳ ತರನೇ ಇದಾವ, ಯಾವ ಇಂಪ್ರೂವ್ಮೆಂಟ್ ಆಗಿಲ್ಲ. ನಮ್ಮ ಮನೆಯಲ್ಲಿ ಈಗ ಸದ್ಯ ಹತ್ತು ಜನ ಇದ್ದೀವಿ. ಒಂದು ತಲೆಗೆ ಎರಡು ಕೋಟಿ ಅಂದ್ರೆ ಇಪ್ಪತ್ತು ಕೋಟಿ ಐತ್ ನಂದು. ಇಪ್ಪತ್ತು ಕೋಟಿ ನನ್ನ ಜೀವನ ಹೆಂಗಿರ್ಬೇಕಾಗಿತ್ತು? ನನ್ನ ಪಕ್ಕದ ಮನೆಯಲ್ಲಿ ನಾಲ್ಕು ಜನ ಆದ್ರೆ ಎಂಟು ಕೋಟಿ ಅವ್ರು ಹುಟ್ಟಿದವ್ರು ಯಾಕೆ ಗುಡಿಸಲಲ್ಲಿ ಜೀವನ ಮಾಡ್ತಾ ಇದ್ದಾರ? ಇದೆಲ್ಲವನ್ನ ನಾವು ಆಲೋಚನೆ ಮಾಡ್ಬೇಕಾಗತ್ತ. ಅಲ್ಲಿ ಲೆಕ್ಕಪತ್ರ ಬರ್ದಿದ್ದಾರ, ಇಲ್ಲಿ ಬಂದು ದುಡ್ಡು ಮುಟ್ಟಿಲ್ಲ. ದುಡ್ಡು ಎಲ್ಲಿ ಹೋಯ್ತು? ದುಡ್ಡು ಎಲ್ಲಿ ಹೋಯ್ತಂದ್ರೆ ಫ್ಯಾಕ್ಟ್ರಿಗಳ ನಿರ್ಮಾಣ ಆದವು, ಇವ್ರ ಮಕ್ಕಳ ಮದುವೆ ಖರ್ಚಾಯ್ತು, ಇವರು ಸಾವಿರಾರು ಎಕರೆ ಜಮೀನುಗಳನ್ನ ಖರೀದಿ ಮಾಡಿದ್ರು, ಇವ್ರ ಮಕ್ಕಳ ವಿದೇಶದಲ್ಲಿ ಶಿಕ್ಷಣ ಪಡೀಲಿಕ್ಕೆ ನಮ್ಮ ದುಡ್ಡು ಹೋಯ್ತು. ಇಲ್ಲಿದಾರಲ್ಲ ನಿಮ್ಮ ಗಣಿಮನಿಗಳು, ಬ್ಲಾಸ್ಟ್ ಮಾಡಿ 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 ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿ ತೆಗೆದುಕೊಂಡ್ರು. ಇವರಿಗೆಲ್ಲ ಪರ್ಮಿಷನ್ ಯಾರು ಕೊಟ್ರು? ಎಲ್ಲ ಒಂದು ಲಿಂಕ್ ಇದೆ. ಸಾರ್ವಜನಿಕರನ್ನ ಸುಲಿಯುವಂತ, ಸುಲಿಗೆ ಮಾಡುವಂತ ಒಂದು ವ್ಯವಸ್ಥೆ ಇದೆ. ನೀವು ಬಿಜೆಪಿಯಲ್ಲಿ ಹೋದ್ರು ಅಷ್ಟೇ, ನೀವು ಕಾಂಗ್ರೆಸ್ ಅಲ್ಲಿ ಹೋದ್ರು ಅಷ್ಟೇ, ಅಲ್ಲಿ ಅವರೇ ಇದ್ದಾರೆ, ಇಲ್ಲಿ ಅವರೇ ಇದ್ದಾರೆ, ವ್ಯತ್ಯಾಸ ಏನೂ ಇಲ್ಲ. ಅದೇ ಹೇಳ್ತಾರೆ ಹಿಂದಿಯಲ್ಲಿ, ಬಿಜೆಪಿ ಸಾಪನಾಥ ಹೈ ತೋ ಕಾಂಗ್ರೆಸ್ ನಾಗನಾಥ ಹೈ. ಸಾಪನಾಥ और ನಾಗನಾಥ ಮೇ ಕುಚ್ ಫರಕ್ ನಹೀ ಹೋತಾ ಹೈ. ಎರಡೂ ಒಂದೇ. ವಿಷ ಕಕ್ಕೇ ಕಕ್ತಾ ಒಂದಿಲ್ಲ ಒಂದು ದಿವಸ. ಅದಕ್ಕೆ ಬಾಬಾ ಸಾಹೇಬ್ ಹೇಳಿದ್ರು Republican Party of India, Independent Labour Party, ಎರಡು ಪಾರ್ಟಿಗಳನ್ನ ಬಾಬಾ ಸಾಹೇಬರು ಕಟ್ಟಿದ್ರು. ನಿಮಗೆ ಓಟಿನ ಹಕ್ಕನ್ನ ಕೊಟ್ಟರು. ಆ ಓಟಿನ ಹಕ್ಕು ಕೊಡುವಾಗ ಹೇಳಿದ್ರು ಅವರು, ಶತಶತಮಾನಗಳಿಂದ ಸಾವಿರಾರು ವರ್ಷಗಳಿಂದ ನಿಮ್ಮನ್ನ ಗುಲಾಮಗಿರಿಯನ್ನಾಗಿ ಮಾಡಿಟ್ಟಿದ್ದಾರ. ಭಾರತದ ಜನಸಂಖ್ಯೆ ಇಪ್ಪತ್ತು ಕೋಟಿ ಇರುವಾಗ ಇಪ್ಪತ್ತು ಸಾವಿರ ಜನ ಮಾತ್ರ ಓಟನ್ನು ಹಾಕ್ತಾ ಇದ್ರು. ಆ ಇಪ್ಪತ್ತು ಸಾವಿರ ಜನ ಯಾರಂದ್ರೆ ಜಮೀನ್ದಾರರು, ಗೌಡರು, ದೊಡ್ಡ ದೊಡ್ಡ ಜಾತಿಯವರಿಗೆ ಮಾತ್ರ ಓಟ್ ಹಾಕ್ಲಿಕ್ಕೆ ಅವಕಾಶ ಇತ್ತು. ಅದನ್ನ ತೆಗೆದು ವಯಸ್ಕ ಮತದಾನ ಪದ್ಧತಿ ಪ್ರತಿಯೊಂದು ಹದಿನೆಂಟು ವರ್ಷ ತುಂಬಿದವರು ಎಲ್ಲರೂ ಕೂಡ ಓಟ್ ಹಾಕುವಾಗ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕೆ ಕೊಟ್ಟರಲ್ಲ ಅವತ್ತನ್ನ? ಯಾಕೆ ಕೊಟ್ಟರು? ನೀವು ಚಮಚಾಗಿರಿ ಮಾಡಿ, ಗುಲಾಮ್ಗಿರಿ ಮಾಡಿ, ಕುಕ್ಕರ್ ತಗೊಂಡು, ಮಿಕ್ಸರ್ ತಗೊಂಡು, ಬಿರಿಯಾನಿ ತಗೊಂಡು, ಎಣ್ಣೆ ತಗೊಂಡು ಐನೂರು ರೂಪಾಯಿಗೆ ನಿಮ್ಮ ಓಟ್ ಮಾರಾಟ ಮಾಡ್ಲಿಕ್ಕೆ ಕೊಡ್ಲಿಲ್ಲ.
ಈ ವೇದಿಕೆ ಮೇಲೆ ಇರ್ತಕ್ಕಂಥ ಒಬ್ಬ ನಿಮ್ಮಲ್ಲಿ ಇರ್ತಕ್ಕಂಥ ಒಬ್ಬ ನಿಸ್ವಾರ್ಥ ನಾಯಕನನ್ನ ನಿಮ್ಮ ಓಟ್ನಿಂದ ಆಯ್ಕೆ ಮಾಡಿ ಆತನನ್ನ ಪಾರ್ಲಿಮೆಂಟ್ಗೋ, ವಿಧಾನಸಭೆಗೋ, ನಗರಸಭೆಗೋ, ಪುರಸಭೆಗೋ, ಗ್ರಾಮ ಪಂಚಾಯತಿಗೋ ಕಳಿಸುವ ಮೂಲಕ ನಿಮ್ಮ ನಿಮ್ಮ ಕಷ್ಟಗಳನ್ನ ದೂರ ಮಾಡಿಕೊಳ್ಳಿ ಅಂತ ಬಾಬಾ ಸಾಹೇಬರು ಕೊಟ್ಟರು. ಹೇಳಿದ್ರಲ್ಲ, ಕಷ್ಟ ಬಹಳ ಇದೆ, ನಮ್ಮ ಮೇಡಮ್ ಅವರು ಗಾಡಿಯಲ್ಲಿ ಹೋಗ್ತಾರ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ಅಂತೇಳಿ. ಬಾಬಾ ಸಾಹೇಬರಿಗೆ ಬಂದಂತ ಕಷ್ಟ ನಿಮ್ಗೆ ಬಂದಿದ್ದಾವ? ಬಾಬಾ ಸಾಹೇಬ ಮಗ ಗಂಗಾಧರ್ ತೀರಿ ಹೋದಾಗ ಬಾಬಾ ಸಾಹೇಬ್ರಿಗೆ ಮೆಸೇಜ್ ಬರ್ತದೆ, ಮಣ್ಣು ಮಾಡ್ಲಿಕ್ಕೆ ಹೋಗ್ತಾರ. ರಮಾಬಾಯಿ ಅವರು ಅವರು ಕೂಡಿ ಮಾತನಾಡ್ತಾ ಇರ್ತಾರ. ಮಗನ ಶವದ ಮೇಲೆ ಒಂದು ಬಿಳಿ ಬಟ್ಟೆ ಹಾಕ್ಬೇಕು ಅಂತ ಹೇಳಿದಾಗ ಬಾಬಾ ಸಾಹೇಬ್ರ ಜೇಬಿಕೆ ಹಾಕಿದಾಗ ಹತ್ತು ರೂಪಾಯಿ ಬಾಬಾ ಸಾಹೇಬ್ರ ಹತ್ರ ಇರಲ್ಲ. ಯಾರೋ ಒಬ್ರು ಸನ್ಮಾನ ಮಾಡಿರ್ತಕ್ಕಂಥ ಶಾಲನ್ನ ತಂದು ತನ್ನ ಮಗನ ಶವದ ಮೇಲೆ ಬಾಬಾ ಸಾಹೇಬ್ರು ಹೊತ್ತಿಸಿ ಹೋಗಿ ಮಣ್ಣು ಮಾಡಿ ಬರ್ತಾರ. ಮನೆಯಲ್ಲಿ ಬಂದು ಕಣ್ಣೀರು ಹಾಕ್ತಾರೆ ಬಾಬಾ ಸಾಹೇಬರು. ರಮಾ, ಏನಿದು ದುರ್ಗತಿ, ಇಡೀ ಜಗತ್ತೇ ಗುರುತಿಸುವಂತ ಒಬ್ಬ Baba Saheb doctor B R Ambedkar ನಾನು, ನನ್ನಂತವ್ರಿಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ನನ್ನ ಮಗನ ಶವದ ಮೇಲೆ ನನ್ನ ಮಗನ ಶವದ ಮೇಲೆ ಬಟ್ಟೆ ಹಾಕ್ಲಿಕ್ಕೂ ನನ್ನ ಹತ್ರ ದುಡ್ಡಿಲ್ಲ, ಇಂಥ ದುರ್ಸ್ಥಿತಿ ಯಾರಿಗೂ ಬರಬಾರ್ದು ಅಂತಾರೆ ಬಾಬಾ ಸಾಹೇಬ್. ಅದ್ರ ಮತ್ತೆ ಹೇಳ್ತಾರೆ ಅವರು, ಯಾರಿಗೂ ಬರಬಾರ್ದು, ಆದ್ರೆ ನನಗೊಂದು ಹೆಮ್ಮೆ ಇದೆ, ಇಂತಹ ಕಷ್ಟ ಕಾಲದಲ್ಲಿಯೂ ಸಹ ನಾನು ಯಾರ ಮುಂದೆ ಕೈ ಚಾಚಲಿಲ್ಲ, ನಾನು ಸ್ವಾಭಿಮಾನದಿಂದ ಇದ್ದೀನಿ ಅನ್ನುವಂತ ಹೆಮ್ಮೆ ಇದೆ ಅಂತ ಹೇಳಿ ಬಾಬಾ ಸಾಹೇಬ್ ಹೇಳ್ತಾರೆ. ಅಂತ ಸ್ವಾಭಿಮಾನಿ ಬಾಬಾ ಸಾಹೇಬರ ಮಕ್ಕಳು ನಾವು. ಬಿರಿಯಾನಿ ಕೊಡ್ರಿ, ಕುಕ್ಕರ್ ಕೊಡ್ರಿ, ಮಿಕ್ಸರ್ ಕೊಡ್ರಿ, ಸಾರಿ ಕೊಡ್ರಿ, ಐನೂರು ರೂಪಾಯಿ ಕೊಡ್ರಿ, ಈ ಗುಂಪು ನಂದು, ಈ ಗುಂಪು ನಿಂದು, ಹನ್ನೆರಡು ಗಂಟೆಗೆ ಡೀಲು, ಮೂರು ಗಂಟೆಗೆ ಡೀಲು, ಹತ್ತು ದಿನ ಮಾಲಾಮಾಲು, ಆಮೇಲೆ ಕಂಗಾಲು. ಆ ರಾತ್ರಿ ಎಲ್ಲ ಡೀಲು, ಹತ್ತು ಹದಿನೈದು ದಿನ ಮಾಲಾಮಾಲು, ಆಮೇಲೆ ಕಂಗಾಲು. ಇದು ನಮ್ಮ ನಾಯಕರ ಜೀವನ ಆಗಿದೆ. ಆ ರೀತಿ ಆಗಬಾರ್ದು. ನಾ ಹೇಳ್ತಲ್ಲ, ಗಣಿದನಿಗಳು ಸ್ಫೋಟ ಮಾಡಿ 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 ಹೊಡೆದ್ರು ಅಂತ ಹೇಳಿ, ಹಾಗೆ Baba Saheb doctor B R Ambedkar ಜೈ ಭೀಮ್ ಸ್ಫೋಟ ಇಲ್ಲಿ ಆಗಬೇಕು. ಇವತ್ತು ನಿರ್ಧಾರ ಮಾಡ್ರಿ, ನೀವು ನಿರ್ಧಾರ ಮಾಡ್ಬೇಕು. ನೀವು ನಮ್ಮ ಆಯ್ಕೆ ಯಾವ್ದಪ್ಪ? ಕಾಂಗ್ರೆಸ್ ಅಲ್ಲ, ಬಿಜೆಪಿ ಅಲ್ಲ, ಜೆಡಿಎಸ್ ಅಲ್ಲ. ನಮ್ಮ ಆಯ್ಕೆ ಒಳ್ಳೆ ನಾಯಕ, ಒಳ್ಳೆ ನಿಸ್ವಾರ್ಥ ನಾಯಕನ ಆಯ್ಕೆಯಾಗಿರ್ಬೇಕು. ಯಾರಪ್ಪ ಯಾಕೆ ಹೇಳ್ತಾ ಇದ್ರಿ ನೀವು? ಜನಸಂಖ್ಯೆಯಲ್ಲಿ ನಾವು ಹೆಚ್ಚು, ನಮ್ಮ ಜನರಿಗೆ ನಾವೇ ಓಟ್ ಹಾಕೋಬೇಕು. ಯಾವ್ದಾದ್ರು ಹೊಲೆ ಮಾದಿಗ, ಆಂಧ್ರ ಹೊಲೆಯರಂತೆ, ತಮಿಳುನಾಡು ಹೊಲೆಯರಂತೆ, ಕರ್ನಾಟಕ ಹೊಲೆ ಹೊಲೆಯರಂತೆ, ಆಂಧ್ರ ಮಾದಿಗರಂತೆ. ಏನಿದು ಜಾತಿ? ಬಾಬಾ ಸಾಹೇಬ್ ಕೊನೆ ಆಶೆ ಏನಾಗಿತ್ತು ಗೊತ್ತೇ ನಿಮ್ಗೆಲ್ಲರಿಗೂ? ದೇಶದಲ್ಲಿರುವಂತಹ ಆರ್ ಸಾವಿರದ ಎಂಟುನೂರು ಜಾತಿಗಳನ್ನ ಒಂದು ಮಾಡಿ ಅರ್ಥ ಇರ್ತಾರೆ ಬಾಬಾ ಸಾಹೇಬರು. ಕೊನೆಗಾಲದಲ್ಲಿ ನಾನಕ್ಚಂದ್ರ ಹತ್ತು ಬಂತ ಹೇಳ್ತಾರ, ಬಾಬಾ ಸಾಹೇಬ್ರೆ ಯಾಕೆ ಅಳ್ತಾ ಇದ್ದೀರಿ, ನಿಮ್ಮ ಆರೋಗ್ಯ ಕೈ ಕೊಡ್ತಾ ಇದ್ರೆ ಬಾಬಾ ಸಾಹೇಬ್ರು ಹೇಳ್ತಾರೆ. ಅವಾಗ ರತ್ತು, ನಾನು ನನ್ನ ಇಡೀ ಜೀವಿತಾವಧಿಯ ಕಷ್ಟಪಟ್ಟು ಏನು ಹೋರಾಟ ಮಾಡಿದ್ನಿ, ಈ ವಿಮೋಚನಾ ರಥವನ್ನು ಹೇಳ್ತಾನಲ್ಲ, ಇದು ಮುಂದೆ ಹೋಗ್ತತೆ ಇಲ್ಲೋ ಅನ್ನುವಂಥ ಡೌಟ್ ನನಗಿದೆ. ಈ ನಮ್ಮವರ ನಡೆ ನುಡಿಗಳನ್ನ ನೋಡಿದ್ರೆ ಬಹುಶಃ ಇದನ್ನ ಹಿಂದೆ ಜಗ್ಗುತ್ತಾರೆ ಏನೋ ಅನ್ನುವಂಥ ಭಯ ನನಗೆ ಹುಟ್ಟೈತಿ. ಅವ್ರಿಗೆ ಹೋಗಿ ಹೇಳು, ನಿಮ್ಮ ಕೈಲಿಂದ ಅದರ ಮುಂದೆ ಎಳಿ ಎಳೀರಿ, ಇಲ್ಲ ಅಂದ್ರೆ ಅದನ್ನ ಹಿಂದಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ತಳಕ್ ಹೋಗ್ಬೇಡ, ಎಲ್ಲಿ ಐತಿ ಅಲ್ಲಿ ನಿಲ್ಲಿ, ಮುಂದೊಂದು ದಿವಸ ಯಾರಾದ್ರೂ ಎಳೆಯವರು ಹುಟ್ಟುತ್ತಾರೆ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಅವಾಗ ರತ್ತು ಹೇಳ್ತಾರ, ನಾನು ಇಷ್ಟೆಲ್ಲ ಹೋರಾಟ ಮಾಡಿ ಕಷ್ಟಪಟ್ಟನಲ್ಲಪ್ಪ, ಈ ದೇಶದ ಚುಕ್ಕಾಣಿಯನ್ನ ಈ ದೇಶದ ಬಹುಜನರು ಹಿಡಿಬೇಕನ್ನುವಂತ ಮಹದಾಶೆ ಇತ್ತು. ಆರ್ ಸಾವಿರದ ಎಂಟುನೂರು ಜಾತಿಯ ಜನರೆಲ್ಲ ಒಂದಾಗಬೇಕು, ಒಟ್ಟಾಗಬೇಕು, ಒಂದು ಪ್ಲಾಟ್ಫಾರ್ಮ್ಗೆ ಬರಬೇಕು. ಇವರನ್ನ ಆಳುವಂತ ಮನೋವಾದಿಗಳು, ಜಾತಿವಾದಿಗಳು, ದುರಹಂಕಾರಿಗಳು ಏನಿದಾರಲ್ಲ, ಇವರು ಮೂಲೆ ಗುಂಪಾಗಬೇಕು. ಈ ದೇಶವನ್ನ ಈ ಈ ದೇಶವನ್ನ ಈ ದೇಶದ ಮೂಲ ನಿವಾಸಿಗಳು ಆಳಬೇಕು ಅನ್ನುವಂಥದ್ದು ಬಾಬಾ ಸಾಹೇಬ್ ಕಾನ್ಸೆಪ್ಟ್ ಆಗಿತ್ತು. ಈಗ ನಾವೇನ್ ಮಾಡಿದ್ವಿ, ಅವಾಗ ಆರ್ ಸಾವಿರದ ಎಂಟುನೂರು ಜಾತಿ ಇದ್ದು, ಈಗ ನಮ್ಮ ಗಲ್ಲಿಗಳಲ್ಲಿ ನೂರು ಜಾತಿ ನಾವು ಮಾಡ್ಕೊಂಡಿವಿ. ಅಡ್ರೆಸ್ ಬಂದು ಚಲವಾದಿ ಚಲವಾದಿಯವರು ಓಣಿ, ಇನ್ನೊಬ್ಬ ಅವನು ಚಲವಾದಿನೇ ಇರ್ತಾನೆ, ಅಡ್ರೆಸ್ ಬೇರೆ ಕಾಂಬಳೆ ಇರ್ತದೆ, ಕಾಂಬಳೆ ಅವರ ಓಣಿ, ಇನ್ನೊಬ್ಬ ಯಾವನೋ ಗುಣದ ಏ ಗುಣದವರ ಓಣಿ, ಇನ್ನೊಬ್ಬ ನೋಡಿ ಅವರು ಆರ್ ಸಾವಿರದ ಎಂಟುನೂರು ಮನೋವಾದಿಗಳು ನಿರ್ಮಾಣ ಮಾಡಿ ಜಾತಿಯನ್ನು ಶಮನ ಮಾಡಬೇಕಂತ ಅಂಬೇಡ್ಕರ್ ಸಾಹೇಬ್ ಕಲಿಸ್ಕೊಂಡು, ನಾ ಆ ಜಾತಿ ಬಿಡ್ರಿ, ನಮ್ಮಲ್ಲೇ ನೂರ ಎಂಟು ಜಾತಿಗಳನ್ನ, ಬಡ್ಡಿಗಳನ್ನ, ಪಂಗಡಗಳನ್ನ, ಗ್ರೂಪ್ಗಳನ್ನ ಮಾಡ್ಕೊಂಡ್ ಕೂತೀವಿ. ಈಗ ಹೇಳ್ರಿ ಮೇಡಮ್, ಯಾರು ತಪ್ಪಿದು? ಹೆಣ್ಣು ಮಕ್ಕಳಿಗೆ, ಹೆಣ್ಮಕ್ಕಳ ಸ್ವಾತಂತ್ರ್ಯದ ಬಗ್ಗೆ ಮಾತಾಡಿದ್ರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಹಿಂದೂ ಕೋಡ್ ಬಿಲ್ ಅನ್ನ ಜಾರಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಅವತ್ತಿನ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೀತಾರ, ಈ ದೇಶದಲ್ಲಿ ನಮಗಿಂತ ಹೆಚ್ಚು ಶೋಷಣೆಗೊಳಗಾದವರು ಹೆಣ್ಣು ಮಕ್ಕಳು. ಸಾವಿರಾರು ವರ್ಷಗಳಿಂದ ಹೆಣ್ಣು ಮಕ್ಕಳು ನಮ್ಮ ಮನೆಯ ಅಡಿಗೆ ಮನೆಯಲ್ಲಿ ಕೆಲಸ ಮಾಡೋದು, ನಮ್ಮ ಬೆಡ್ರೂಮ್ಗಳಲ್ಲಿ ಕೆಲಸ ಮಾಡೋದು, ಮನೆಯನ್ನ ಸ್ವಚ್ಛ ಮಾಡೋದು, ನಮ್ಮ ಮಕ್ಕಳ ಹೊಡೆದು ಕೊಡೋದು, ನಮ್ಗೆ ರುಚಿ ರುಚಿಯಾದ ಅಡಿಗೆ ಹಾಕೋದು, ನಮ್ಮ ಬಟ್ಟೆಗಳನ್ನು ಒಗೆಯೋದು, ಇದನ್ನ ಬಿಟ್ಟರೆ ಇವ್ರ ಹೊರಗಿನ ಪ್ರಪಂಚವೇ ಗೊತ್ತಿಲ್ಲ. ಈ ಪುರುಷ ಪ್ರಧಾನ ರಾಷ್ಟ್ರದಲ್ಲಿ ಮಹಿಳೆ ಪುರುಷನ ಸಮಾನಾರ್ಥಕವಾಗಿ ಕೂಡ್ಕೋಬೇಕು, ಬೆಳಿಬೇಕು, ಎಲ್ಲ ಕ್ಷೇತ್ರಗಳಲ್ಲಿ ಸಮಾನತೆ ಸಿಗಬೇಕನ್ನುವಂಥದ್ದು ಬಾಬಾ ಸಾಹೇಬ್ರ ಆಶಯದಿಂದ ಅವತ್ತಿನ ಪ್ರಧಾನಮಂತ್ರಿ ನೆಹರು ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಅವತ್ತಿನ ಹಿಂದೂ ಮಹಾಸಭಾ ಏನಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತೇನು? ಅಂಬೇಡ್ಕರ್ ಅವರ ತಲೆ ಕೆಟ್ಟಿದೆ, ಶತಶತಮಾನಗಳಿಂದ ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥ ನಮ್ಮ ಪರಂಪರೆ, ಹೆಣ್ಣು ಗುಲಾಮರ ಸಂಕೇತ, ಹುಟ್ಟಿದಾಗ ತಂದೆಯ ನೆರಳಲ್ಲಿರ್ಬೇಕು, ಮದುವೆಯಾದಾಗ ಗಂಡನ ನೆರಳಲ್ಲಿರ್ಬೇಕು, ಆಮೇಲೆ ಮಕ್ಕಳಾದ ಮೇಲೆ ಮಕ್ಕಳ ನೆರಳಲ್ಲಿರ್ಬೇಕು ಹೆಣ್ಣು. ಮೂರು ವಿಂಗ್ಗಳಲ್ಲಿ ಅವರನ್ನ ಗುಲಾಮಗಿರಿಗೆ ಇಟ್ಟಿದ್ರು ಇವರು. ಈಗ ಅಂತ ಹೆಣ್ಣಿಗೆ ಶಿಕ್ಷಣ ಕೊಟ್ಟು ಮಂತ್ರಿ ಮಾಡಿ ಎಂ ಎಲ್ ಎ ಮಾಡಿ ನಮ್ಮ ಲೆವೆಲ್ಗೆ ಕುಂಡಿಸ್ತಾರಂದ್ರೆ ಇದು ಎಂತ ದುರಂತ ದಿವಸ ಇದು. ಅಂಬೇಡ್ಕರ್ ಅವರು ತಲೆ ಕೆಟ್ಟಿದೆ ಅಂತ ಅವ್ರ ವಿರುದ್ಧ ಮುಂಬೈನ ಶಿವಾಜಿ ಪಾರ್ಕ್ ದೊಡ್ಡ ಹೋರಾಟ ಮಾಡೋ ಹಿಂದಿನ ಮಹಾಸಭಾ ಹೋರಾಟ ಮಾಡ್ತದೆ. ಅವಾಗ ಬಾಬಾ ಸಾಹೇಬ್ ಏನ್ ಮಾಡಿದ್ರು ಗೊತ್ತಾ?
ಇದು ಕೇವಲ ದಲಿತ ಹೆಣ್ಣುಮಕ್ಕಳಿಗಲ್ಲ, ಭಾರತ ದೇಶದ ಆರ್ ಸಾವಿರದ ಎಂಟುನೂರು ಜಾತಿಯ ಹತ್ತಾರು ಧರ್ಮಗಳಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗಾಗಿ. ನಿಮ್ಗೆ ಯಾರು ರೇಷನ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ವೋಟರ್ ಐಡಿ ಇದೆಯಲ್ಲಪ್ಪ, ಯಾರ್ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳ ಮನೆಯಲ್ಲಿ ನೀವೆಲ್ಲ ಹೆಣ್ಣು ಮಕ್ಕಳಿಗಾಗಿ ಬಾಬಾ ಸಾಹೇಬರು ಮಾಡಿದ್ದು. ನಾನು ಒಂದು ವಿಷಯವನ್ನ ಮಂಡಿಸಿದ್ದೇನೆ, ಆ ವಿಷಯಕ್ಕೆ ನಿಮಗೆ ಮಾನ್ಯತೆ ಇಲ್ಲ ಅಂದ್ರ ಖಂಡಿತವಾಗ್ಲೂ ಈ ಸರ್ಕಾರದಲ್ಲಿ ಮುಂದುವರಿಯಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ರಾಜೀನಾಮೆಯನ್ನ ಕೊಡ್ಲಿಕ್ಕೆ ಮುಂದಾಗ್ತಾರೆ. ಮುಂದಾದ ನಂತರ ಸರ್ಕಾರ ನಡಿಗೆ ಹೋಗುತ್ತೆ. ಅಂಬೇಡ್ಕರ್ ಅಂತ ಇಷ್ಟೊಂದು ಡಿಗ್ರಿ ಪಡೆದವರು, ಇಷ್ಟೊಂದು ವಿದ್ವಾಂಸರು ಈ ಪಾರ್ಲಿಮೆಂಟ್ ಇಲ್ಲ ಅಂದ್ರೆ ಅದಕ್ಕೆ ಅರ್ಥ ಇಲ್ಲ ಅಂತ ಹೇಳಿ ಅನಿವಾರ್ಯವಾಗಿ ಅವತ್ತು ಹಿಂದೂ ಕೋಡ್ ಬಿಲ್ ಅನ್ನ ಜಾರಿ ಮಾಡ್ತಾರೆ. ಜಾರಿ ಮಾಡಿದ ನಂತರ ಏನಾಯ್ತು? ಯಾರು ವಿರೋಧ ಮಾಡ್ತಿದ್ರಲ್ಲಪ್ಪ ಮೇಲ್ವರ್ಗದವರು, ಅದೇ ಮೇಲ್ವರ್ಗದ ಇಂದಿರಾ ಗಾಂಧಿಯವರು ಭಾರತ ದೇಶದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಆಗ್ತಾರ. ಇಂದಿರಾ ಗಾಂಧಿ ಭಾರತ ದೇಶದ ಪ್ರಧಾನಮಂತ್ರಿ ಆಗಿದ್ದು ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿದ ಭಿಕ್ಷೆಯಿಂದ. ಅರ್ಥ ಮಾಡ್ಕೊಡ್ರಿ. ಜಯಲಲಿತಾ ಅವ್ರು ಬಂದ್ರು, ಇನ್ನು ಯಾರೋ ಬಹಳಷ್ಟು ಹೆಣ್ಮಕ್ಳು ಬಂದ್ರು, ಎಲ್ಲಾ ಕ್ಷೇತ್ರಗಳಲ್ಲಿ ಶಿಕ್ಷಣವನ್ನ ಪಡೆದ್ರು. I S ಆದ್ರು, I P S ಆದ್ರು, I R S ಆದ್ರು, ಪಿ ಎಸ್ ಐ ಆದ್ರು, ಪಿ ಡಿ ಒಗಳಾದ್ರು, ಇಂಜಿನಿಯರ್ಸ್ಗಳಾದ್ರು, ರಾಜಕಾರಣಿಗಳಾದ್ರು, ಉದ್ಯಮಿಗಳಾದ್ರು. ಇವತ್ತು ಹೆಣ್ಣು ಮಗಳು ಭಾರತ ದೇಶದಲ್ಲಿ ಸುಂದರವಾಗಿ, ನೀಟಾಗಿ, ಕಟ್ಟುನಿಟ್ಟಾಗಿ ಡ್ರೆಸ್ ಮಾಡಿಕೊಂಡು ರಾಜಕಾರಣ ವಿವಿಧ ಎಲ್ಲವನ್ನ ಏನ್ ಮಾಡ್ತಾರಲ್ಲ, ನೀವು ಬೆಳಗ್ಗೆ ಹುಟ್ಟಿ ಬೆಳಗ್ಗೆ ಎದ್ದು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ನಿಮಗೆ ಏನೇನು ಸೌಲಭ್ಯಗಳು ಸಿಗ್ತಾ ಇದಾವೆ ಎಲ್ಲ ನಮ್ಮ ಅಪ್ಪ ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇದು ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಅವರನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳಾರ್ದ ನಾವು ನಮ್ಮ ಕಾಲ ಮೇಲೆ ಕಲ್ಲು ಹಾಕೊಂಡು ಇನ್ನೊಬ್ಬರನ್ನ ಬ್ಲೇಮ್ ಮಾಡ್ಕೊತ ಕುಂತಿದೀವಿ. ಏ ಅವ್ರ ನಮ್ಮನ್ನ ತುಳಿತಾರ, ನೀ ನಾನು ಹೇಳಿಕೆ ನಿನ್ಯಾಕೆ ತುಳಿತಾನವ? ನಾನು ಹೇಳಿ ಎಂಬತ್ತು ತೊಂಬತ್ತರ ದಶಕದಲ್ಲಿ ಡಿ ಎಸ್ ಎಸ್ ಇತ್ತಂದ್ರೆ ಅವತ್ತಿನ ಎಂ ಎಲ್ ಎಗಳು ಬಂದು ಚುನಾವಣೆ ನಿಲ್ತಾ ಇದ್ರು, ಅವ್ರು ಕಾಲ್ ಬೀಳ್ತಾ ಇದ್ರು, ದಯವಿಟ್ಟು ನಿಮ್ಮ ಡಿ ಎಸ್ ಎಸ್ ನವ್ರನ್ನ ಬೆಂಬಲ ಕೊಡಿ. ಈಗ ಹಂಗಿಲ್ಲ ಸಿಸ್ಟಮ್. ಚುನಾವಣೆ ಘೋಷಣೆ ಸಾಕು, ನಾವು ನಾಲ್ಕು ಮಂದಿ ಗ್ರೂಪ್ ಮಾಡ್ಕೊಂಡು ಅವ್ರಕ್ಕಿಂತ ಮೊದಲು ಅವ್ರು ಎದ್ದಿರೋದು ಇನ್ನು ಮನೆಯಲ್ಲಿ ಮಲ್ಕೊಂಡಿರ್ತಾರೆ, ನಾವು ಚಪ್ಪಲಿ ಹಾಕಿ ಜಾಗದಲ್ಲಿ ಕುತ್ಕೊಂಡಿರ್ತೀವಿ. ಆ ಸತ್ಯ ಕಠೋರವಾಗಿರ್ತದೆ, ಮತ್ತು ಸತ್ಯವನ್ನು ಹೇಳ್ತೀನಿ ನಾವು. ಆ ಇನ್ನೂ ರಾಜಕಾರಣಿಗಳು ಎದ್ದಿರೋದಿಲ್ಲ, ಅವ್ರು ಏಳಕ್ಕಿಂತ ಪೂರ್ವದಲ್ಲಿ ಅವ್ರು ಚಪ್ಪಲಿ ಬಿಡೋ ಜಾಗದಲ್ಲಿ ಹೋಗಿ ನಾವು ಕೂತ್ಕೊಂಡು, ಸರ್ ನಾವು ನಿಮ್ಗೆ ಬೆಂಬಲ ಕೊಡ್ತಾ ಇದ್ದೀವಿ, ನಮ್ಗೆ ಹೆಲ್ಪ್ ಮಾಡಿ. ಏನ್ ಹೆಲ್ಪ್? ಐನೂರು ರೂಪಾಯಿ, ಅದೇ ಹೆಲ್ಪ್ ಇವ್ರಿಗೆ. ಆ ಅದೇ ನೀವು ಗಟ್ಟಿದವರಿಂದ ಸಂಘಟನೆ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ಅಂತ ಸಂಘಟನೆಯನ್ನ ಕಟ್ಟಿ ಯಾವುದೇ ರಾಜಕೀಯ ಜನರ ಮುಂದೆ ಕೈ ಒಡ್ಡದೆ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡು ನಮ್ಮದೇ ಆದಂತ ಉದ್ಯೋಗ ಅವಕಾಶವನ್ನ ಪಡ್ಕೊಂಡು ಒಂದು ಗಟ್ಟಿ ಸಂಘಟನೆ ಮಾಡಿ ಅವ್ರು ಖುದ್ದಾಗಿ ನಿಮ್ಮ ನೀವು ಬಿಡೋ ಚಪ್ಪಲಿ ಜಾಗದಲ್ಲಿ ಬಂದು ಅವ್ರು ಹೇಳ್ತಾರ. ಇದು ಆಗ್ಬೇಕಾಗಿರುವಂತ ಬದಲಾವಣೆ. ಹೌದು ಅಲ್ವೋ? ಅವತ್ತು ಬಾಬಾ ಸಾಹೇಬ್ರ ಮನೆ ಬಟ್ಟೆ ಇರಲಿಲ್ಲ. ಇದೇ ನಿಮ್ಮ ಹೈದರಾಬಾದ್ ನಿಜಾಮ್ ಬಾಬಾ ಸಾಹೇಬ್ ಆಫರ್ ಮಾಡ್ತಾರೆ, ಏ ನೀವು ಇಸ್ಲಾಮಕ್ಕೆ ನಿಮ್ ಜನರು ಕರ್ಕೊಂಡ್ ಬರ್ರಿ. ಒಬ್ಬ ಫಾದ್ರಿ ಬಂದು ಆಫರ್ ಮಾಡ್ತಾರ. ಬಾಬಾ ಸಾಹೇಬ್ರು ಯಾವತ್ತು ದುಡ್ಡು ತಗೊಳಲ್ಲ. ಸಮಯ ಬಾಳ ಕೆಲಸ ಮುಗಿಸಲ್ಲ ಅಣ್ಣ, ಮುಗಿಸಲ್ಲ.
ಆ ರೀತಿ ಅನೇಕ ಘಟನಾವಳಿಗಳ ಬಾಬಾ ಸಾಹೇಬ್ರ ಜೀವನದಲ್ಲಿ ಹೋಗಿದ್ದಾರೆ. ಒಂದ್ ವೇಳೆ ಬಾಬಾ ಸಾಹೇಬ್ರು ಏನಾದ್ರು ದುಡ್ಡಿನ ಹಿಂದೆ ಹೋಗಿದ್ರ ಬಹುಶಃ ಇವತ್ತು ಅದಾನಿ, ಅಂಬಾನಿ, ಮಿತ್ತಲು ಯಾವ ಹೆಸರುಗಳೆಲ್ಲ ಯಾವ ಭಾರತ ದೇಶದೊಳಗೆ ಶ್ರೀಮಂತರು ಇರ್ತಿರ್ಲಿಲ್ಲ. ಅಂಬೇಡ್ಕರ್ ಇಡೀ ಜಗತ್ತಿಗೆ ಶ್ರೀಮಂತರು ಇರ್ತಾರೆ, ಇಡೀ ಜಗತ್ತಿಗೆ. ಬಾಬಾ ಸಾಹೇಬ್ರು ದುಡ್ಡಿನಿಂದ ಹೋಗ್ಲಿಲ್ಲ, ಸ್ವಾಭಿಮಾನದ ಹಿಂದೆ ಹೋದ್ರು, ಜನರ ಬದಲಾವಣೆ ಮಾಡಿದ್ರು. ನೋಡ್ರಿ, ಯಾರು ನೆಲ್ಸನ್ ಮೆಂಡೆಲ್ ಅವರು ಭಾರತ ದೇಶಕ್ಕೆ ಬಂದಾಗ ಒಂದು ಹೇಳಿಕೆ ಕೊಡ್ತಾರೆ. ಏನಂತಂದ್ರ, ಭಾರತಕ್ಕೆ ಬಂದಾಗ ನಿಮ್ಗೆ ಫೀಲ್ ಏನಾಗ್ತಾ ಇದೆ ಅಂತ ಪತ್ರಕರ್ತರು ಕೇಳಿದಾಗ ಹೇಳ್ತಾರೆ ನೆಲ್ಸನ್ ಮಂಡೇಲ ಅವರು, ನೋಡಿ, ಈ ದೇಶಕ್ಕೆ ಬಂದಾಗ ನನಗೆ ಅನಿಸ್ತಾ ಇರುವಂತದ್ದು, ನನ್ನ ಜೀವಿತಾವಧಿಯಲ್ಲಿ ನಾನು ಎರಡು ಸೂರ್ಯನಗಳನ್ನು ಕಂಡಿನಿ. ಒಂದು ಸೂರ್ಯ ಬೆಳಗ್ಗೆ ಹುಟ್ಟಿ ಸಾಯಂಕಾಲ ಮುಳುಗಿ ಹೋಗ್ಬಿಡ್ತಾನ. ಆದ್ರೆ ಬಾಬಾ ಸಾಹೇಬರಂತ ಸೂರ್ಯ ತಾನು ಮುಳುಗಿಂತ ಪೂರ್ವದಲ್ಲಿ ಕೋಟಿ ಕೋಟಿ ಜನರಿಗೆ ಬೆಳಕು ಕೊಟ್ಟು ಹೋಗಿರ್ತಕ್ಕಂಥ ಎರಡನೇ ಸೂರ್ಯ ಹುಟ್ಟಿರ್ತಕ್ಕಂಥ ದೇಶಕ್ಕೆ ನಾನು ಬಂದಿಲ್ಲ ಅಂತ ನಾವು. ಹಾಗಾಗಿ ಮಾತಾಡುವಂಥದ್ದು ಬಹಳಷ್ಟು ವಿಷಯಗಳದಾವ. ನಾವು ಕೊನೆಯದಾಗಿ ಹೇಳುವಂಥದ್ದು ಇಷ್ಟ ತಮ್ಮಲ್ಲಿ. ನಮ್ಮ ಜನ ಹೆಂಗಂದ್ರ, ನಾನೇನೇ ಆದ್ರೂ ಪರವಾಗಿಲ್ಲ, ಇವ್ರು ಮಾತ್ರ ಬೆಳಿಬಾರ್ದು. ನನ್ನ ಮಗ ಎಸ್ ಎಸ್ ಎಲ್ ಸಿ ನೂರು ಸಾರಿ ಫೇಲ್ ಆದ್ರೂ ಪರವಾಗಿಲ್ಲ, ಇವ್ರ ಮಗ ರ್ಯಾಂಕ್ ಆಗಬಾರ್ದು. ನನ್ನ ಕೈಲಿಂದ ನಾನು ಎಲ್ಲಾದ್ರೂ ಸಂಘಗಳು ಬಂದವಲ್ಲ, ಈಗ ಒಂದು ಸಿಗ್ನೇಚರ್ ಹಾಕಿದ್ರೆ ಸಂಘ, ಮಂಜುನಾಥ ಸಂಘ, ಧರ್ಮಸ್ಥಳ ಸಂಘ, ದುಡ್ಡು ಬರ್ತದೆ. ಆತನ ಕರ್ಕೊಂಡು ಇಂಡೈರೆಕ್ಟ್ ಆಗಿ ಸೆರೆ ಕೊಡಿಸುವಂತದ್ದು, ಸಿಗರೇಟ್ ಸೇರಿಸುವಂತದ್ದು, ದುಶ್ಚಟಕ್ಕೆ ಬಲಿ ಮಾಡಿ ಅವನ ವಿದ್ಯಾಭ್ಯಾಸವನ್ನ ಹಾಳು ಮಾಡೋದು. ಒಂದು ಒಳ್ಳೆ ಮನೆ ಕಟ್ಕೊಳ್ತಾ ಇದ್ರೆ ಮನೆ ಯಾಕೆ ಕಟ್ಕೊಂಡಿವ ಅನ್ನುವಂತ ಹೊಟ್ಟೆ ಉರಿ. ಶರ್ಟ್ ಜನ ಹಾಕೊಂಡು ಶರ್ಟ್ ಯಾಕೆ ಹಾಕೊಂಡ ಹೊಟ್ಟೆ ಉರಿ. ನಿಮ್ಗೆ ಬಂಗಾರ ಬೆಳೆ ಅಂತ ತಗೊಂಡ್ರೆ ಮುಗಿದೋಯ್ತು, ಎರಡು ಮೂರು ದಿವಸ ರಾತ್ರಿ ನಿದ್ದೆನೆ ಮಾಡಿರಂಗಿಲ್ಲ ಅವರು. ಏನ್ ಹಿಂಗ್ ಬಂಗಾರ ತಗೊಂಡ್ಬಿಟ್ಟ, ಏನ್ ಇದು ಕತೆ ಅಂತ ಹೇಳಿ ಹಿಂಗ್ ನಮ್ಮ ಸಮಾಜ ಒಂದು ಸಣ್ಣ ಮೈಂಡ್ ಸೆಟ್ ನ ಇಟ್ಕೊಂಡು ಬದುಕ್ತಾ ಇದೆ. ಇವ್ರು ಬೆಳೀತಾ ಇದ್ರೆ ನಾವು ಪುಷ್ ಮಾಡ್ಬೇಕು, ಇವ್ರು ದೊಡ್ಡವರಾದ್ರೆ ಇವ್ರು ನಾಲ್ಕು ಜನರಿಗೆ ಮತ್ತೆ ಹೆಲ್ಪ್ ಮಾಡ್ತಾರೆ ಅನ್ನುವಂತ ಭಾವನೆ ಇಲ್ಲ. ಹಂಗಾಗಿ ನಾನು ಯುವಕರಲ್ಲಿ ವಿನಂತಿ ಮಾಡ್ಕೋತೀನಿ, ನಮ್ ಹೇಗೆ ಕುಡ್ತೀನಿ ಅನ್ನುವಂತ ಗ್ರಾಮದಿಂದ ಬಂದಿರಲ್ಲ, ಬಹಳ ಖುಷಿ ಆಯ್ತು. ನೀವೆಲ್ಲ ಸಮಾಜಮುಖಿ ಕೆಲಸ ಮಾಡ್ತಾ ಇದೀರಿ. ಅವೆಲ್ಲ ಪರಂಪರೆಗಳನ್ನ ದೂರಿಟ್ಟು ಹೊಸ ನೀವೇನು ದೇವನು ಇಲ್ಲ ದೇವರು ಇಲ್ಲ ಅನ್ನುವಂತ ಭಾವನೆಯಲ್ಲಿ ಹೋಗಿದ್ರಲ್ಲ, ಆ ಆ ದೇವರು ಇಲ್ಲ ದೇವ್ರನು ಇಲ್ಲ. ಒಂದ್ ವೇಳೆ ದೇವರು ಅದ ಅಂತ ಅನ್ಕೊಂಡು ಅದಕ್ಕೆ ರಕ್ಷಣೆ ಕೊಟ್ಟ ನಮ್ಮ ಅಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರನೇ. ಆ ಆ ಗುಡಿಗೆ ಏನಾದ್ರು ಕಲ್ಲು ಬಿದ್ದು ಹೋಗಿದ್ರು I P C section ಪ್ರಕಾರ ಕೇಸಲ್ಲಿ ರಿಜಿಸ್ಟರ್ ಮಾಡ್ತಾರ, ಅದನ್ನ ನಮ್ಮ ಅಪ್ಪ ಕಾಯ್ದೆ ಬರ್ದಾನ, ಅದನ್ನು ಕಾಪಾಡುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅಂತ ಹೇಳ್ತಾ, ಆ ಹುಂಡಿ ಕಳ್ತನ ಅಲ್ಲಿ ಎಫ್ I R ಮಾಡ್ಬೇಕಲ್ಲ, ದರೋಡೆ ಪ್ರಕರಣ ಡಕಾಯಿತಿ ಪ್ರಕರಣ ಮಾಡಿದಾಗ ನಮ್ಮ ಅಪ್ಪನ ಕಾಯ್ದೆನೆ ಬರೋದಲ್ಲಿ ಪೆನ್ನು. ಆದ್ರೆ ನಮ್ಮ ಅಪ್ಪನ ವಂಶದಲ್ಲಿ ನಾವು ಹುಟ್ಟಿ ನಾವು ಯಾವುದೋ ದೇವ್ರು ಕಾಪಾಡ್ತಾರ, ಕಬ್ಬಾಳಮ್ಮ ಮಾರಮ್ಮ ಸರ್ಕಲ್ ಏನು ವಿಚಾರಗಳನ್ನ ಹಾಕೊಂಡು ಹುಚ್ಚಾಗಿವಿ. ಆ ಹುಚ್ಚತನ ಬಿಡ್ರಿ, ಶಿಕ್ಷಣಕ್ಕೆ ಒತ್ತು ಕೊಡ್ರಿ, ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿಸುವಂತದ್ದು. ಬಾಬಾ ಸಾಹೇಬ್ ಬೌದ್ಧ ಧರ್ಮ ಯಾಕೆ ಸೇರಿದ್ರು? ನಾವು ಪ್ರಾರ್ಥನೆ ಮಾಡಿದೀವಿ ಶೀಲಗಳನ್ನ. ಇದು ಬೌದ್ಧ ಧರ್ಮದಲ್ಲಿ ಮೊದಲೇ ಹೇಳ್ತಾರ ಅವ್ರು, ಪ್ರಜ್ಞಾ ಶೀಲ ಕರುಣೆ. ನಾವು ಪ್ರಜ್ಞಾವಂತರಾಗಿರ್ಬೇಕು, ಶೀಲವಂತರಾಗಿರ್ಬೇಕು, ಕರುಣೆ ಉಳ್ಳವರಾಗಿರ್ಬೇಕು. ಒಬ್ಬರು ನೋಡಿ ನಮಗೆ ಮರುಕ ಬರಬೇಕು. ಅವನ್ ಅವ್ನ್ ನುಕ್ಸಾನ್ ಆಗ್ತಾ ಇದ್ರ ಅವನಿಗೇನು ತ್ರಾಸ ನಾವು ಖುಷಿ ಪಡ್ತೀವಿ, ಏ ಇವತ್ತು ಕರೆಕ್ಟ್ ಆಯ್ತು, ಅವನಿಗೆ ಆಗಬೇಕಾಗಿತ್ತು, ಇದು ಬಹಳ ಮೆರಿತಾ ಇತ್ತು. ಈ ಭಾವನೆಗಳನ್ನೆಲ್ಲ ಬಿಟ್ಟು ಬಿಡ್ರಿ. ಹಾ ನಾವು ಪರಸ್ಪರ ನೆಟ್ವರ್ಕ್ ಇರ್ಬೇಕು. ಇವತ್ತು ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಿಂದ ಬಂದಿನಿ, ಅವ್ರು ಬೆಳಗಾವಿ ಜಿಲ್ಲೆ ಅಥಣಿಯಿಂದ ಬಂದಾರ. ಇವತ್ತು ನಾವು ನೀವು ಅಣ್ಣತಮ್ಮರಾಗಿ ಕನೆಕ್ಟಿವಿಟಿ ಆಗಿವಿ. ಪರಸ್ಪರರ ಪ್ರೀತಿನೂ ಕಷ್ಟನೂ ಹಂಚಿಕೊಳ್ಬೇಕು, ಅದಕ್ಕೆ ಸ್ಪಂದನೆ ಮಾಡ್ಬೇಕು. ಅದು ಹೆಂಗ ಸಂಘಟನೆ ಬೆಳಗಿಲ್ಲ ನಾವು ನೋಡಿ ಬಿಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ, ಇಷ್ಟೆಲ್ಲ ಜನ ಸೇರಿ ನಾವು ಮಾತಾಡಕ್ ಅವಕಾಶ ಕೊಟ್ಟು ನಮ್ಮ ಮಾತನ್ನ ಕೇಳಿದ್ರಿ. ಬಹುಶಃ ನಿಮ್ ಬೇಸರ ಐತಿ, ನನಗಂತೂ ಗೊತ್ತಿಲ್ಲ. ಆ ಈ ತನ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ವಿರಾಮ ಮಾಡ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ, ಜೈ ಭೀಮವಾದ.